ಸೊ ಇವತ್ತು ನಮ್ಮೊಂದಿಗೆ ಇದ್ದಾರೆ ಏಷ್ಯಾದ ಎರಡನೇ ಅತಿ ದೊಡ್ಡ ಗಣೇಶ ಪ್ರೊಸೆಷನ್ ಅಂತ ಹೇಳ್ಬಿಟ್ಟು ಹೆಸರುವಾಸಿ ಹೊಂದಿರೋ ಚಿತ್ರದುರ್ಗದ shobhayatra ಸಂಪೂರ್ಣ ಬಂದೋಬಸ್ತನ್ನು ಜವಾಬ್ದಾರಿಯನ್ನು ತಗೊಂಡಿರುವಂತಹ ಮಾನ್ಯ Chitradurga ಪೊಲೀಸ್ ಅಧೀಕ್ಷಕರು Shri Ranjit Kumar Bandaru I P S. Welcome to the show.
Thank you.
ಈಗಾಗಲೇ ನೀವು ಕಳೆದ ವರ್ಷ ಈ ಒಂದು ಬಂದೋಬಸ್ತ್ ಮಾಡಿದೀರಾ, ನೋಡಿದೀರಾ. ಸೊ ಹೇಗಿದೆ ಸರ್ ತಮ್ಮ ಎಕ್ಸ್ಪೀರಿಯನ್ಸ್ ಈ ಒಂದು ವಿಚಾರದಲ್ಲಿ? ಬಹಳಷ್ಟು ಜನ ಸೇರ್ತಾರೆ ಅಂತೆಲ್ಲ ಕೇಳ್ಪಟ್ಟಿದ್ದೀವಿ.
ಹೌದು.
ಸೊ ಎಷ್ಟು ಜನ ಸೇರ್ತಾರೆ ಸರ್?
ಸೊ ನಮ್ಮ Chitradurga ಮಹಾಗಣಪತಿ ಶೋಭಾಯಾತ್ರೆಗೆ last year around four lakh people ಸೇರಿದ್ರು. So it was a very huge crowd. ನಮ್ಮ Chitradurga ಬಿ ಡಿ ರೋಡ್ ನಲ್ಲಿ ಇದು shobhayatra ನಡೆಯುತ್ತೆ. ರೋಡ್ ಕೂಡ ಹೋಗ್ತಾ ಹೋಗ್ತಾ ಚಿಕ್ಕದಾಗಿ ಆಗುತ್ತೆ. ಸೊ ತುಂಬಾ ಜನ ಸೇರ್ತಾರೆ, ತುಂಬಾ ಓವರ್ ಕ್ರೌಡಿಂಗ್ ಆಗುತ್ತೆ. ಸೊ ಲಾಸ್ಟ್ ಇಯರ್ ನಾನು ನೋಡಿದ ಪ್ರಕಾರ ಇದು ಒಂದು ಕ್ರಿಟಿಕಲ್ ಬಂದೋಬಸ್ತ್ ಅಂತ ಹೇಳ್ಬೋದು. ಅಷ್ಟೊಂದು ಜನ ಸೇರಿ ಅವ್ರನ್ನ ಕಂಟ್ರೋಲ್ ಮಾಡೋದು, ಯಾವುದೇ ಅನಾಹುತ ಆಗದಂಗೆ ಬಂದೋಬಸ್ತ್ ಮಾಡೋದು ಒಂದು ದೊಡ್ಡ ಟಾಸ್ಕ್. ಸೊ ಲಾಸ್ಟ್ ಇಯರ್ ನಾನೇ ಗಮನಿಸಿದಾಗಲೇ ತುಂಬಾ ಜನ ಹುಡುಗಿಯರು, ಸಣ್ಣ ಮಕ್ಕಳು, ಅವ್ರಿಗೆಲ್ಲ ತುಂಬಾ ತೊಂದರೆ ಆಗಿತ್ತು. ನಾನೊಂದು ವಾಚ್ ಟವರ್ ಮೇಲೆ ನಿಂತು ನೋಡ್ತಾ ಇದ್ದಾಗಲೇ ಒಂದು ನಾಲ್ಕು ಜನ ಹೆಣ್ಮಕ್ಳಿಗೆ ತುಂಬಾ ಓವರ್ ಕ್ರೌಡಿಂಗ್ ಆಗಿ ಅವ್ರಿಗೆ ಸಫಕೇಶನ್ ಆಗಿತ್ತು. ಅವಾಗ ನಾನೇ ಹೋಗಿ ನನ್ನ ಟೀಮ್ ಜೊತೆ ಹೋಗಿ ಅವ್ರನ್ನ ರೆಸ್ಕ್ಯೂ ಮಾಡಿ ಅವ್ರನ್ನ ಅಲ್ಲಿಂದ ಹೊರಗಡೆ ಕಳಿಸಿದೆ. ಸೊ ಈ ರೀತಿ it is a very critical ಬಂದೋಬಸ್ತ್ ಅಂತ ಹೇಳ್ಬೋದು.
ಎಷ್ಟು ಜನ ಬಂದೋಬಸ್ತಲ್ಲಿ ಪೊಲೀಸಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇನ್ವಾಲ್ವ್ ಆಗಿರ್ತಾರೆ ಸರ್?
ಲಾಸ್ಟ್ ಇಯರ್ ನಾವು ಅರೌಂಡ್ ಮೂರ್ ಸಾವಿರ ಪೊಲೀಸ್ ಸಿಬ್ಬಂದಿ ಮತ್ತು ಆಫೀಸರ್ಸ್ ನ ಡಿಪ್ಲಾಯ್ ಮಾಡಿದ್ವಿ. ಅದರ ಜೊತೆಗೆ ನಮ್ಮ K S R P part platoons, home guards ಇವ್ರನ್ನೆಲ್ಲ ಕೂಡ ನಾವು ಡಿಪ್ಲಾಯ್ ಮಾಡ್ತೇವೆ.
So whether it is from only Chitradurga or state wide ಇಂದ?
ಸೊ ಇದೊಂದು ಸ್ಟೇಟ್ ಲೆವೆಲ್ ಬಂದೋಬಸ್ತ್. ನಮ್ಮ ಪೂರ್ವ ವಲಯ, ಬೇರೆ ಜಿಲ್ಲೆಗಳೇನಿದೆ ಆ ಜಿಲ್ಲೆಗಳಿಂದ ಕೂಡ ನಮ್ಗೆ ಆಫೀಸರ್ಸ್ ಅಂಡ್ ಸಿಬ್ಬಂದಿ ಬರ್ತಾರೆ.
ಓಕೆ, ಸೊ ಇನ್ಸಿಡೆಂಟ್ಸ್ ಎಲ್ಲ ಯಾವ ತರ ಇರ್ತವೆ ಸರ್? ಇನ್ ಕೇಸ್ ಏನಾದ್ರು ಈ ಒಂದು ಬಂದೋಬಸ್ತ್ಗಳಲ್ಲಿ ಅಥವಾ ಈ ಒಂದು ಜಾತ್ರೆಗಳಲ್ಲೆಲ್ಲ ಹೇಗಾಗುತ್ತೆ ಅಂತಂದ್ರೆ ಕೆಲವೊಂದು ಘಟನೆಗಳು ನಡೀತವೆ, ಪಿಕ್ ಪಾಕೆಟ್ಸ್ ಅಂತ ನಡೀತವೆ, ಮೊಬೈಲ್ಸ್ ಕಳೀತವೆ, ಆದ್ಮೇಲೆ ಬಹಳಷ್ಟು ಜನರಿಗೂ ತೊಂದರೆ ಆಗುತ್ತೆ.
ಹೌದು.
ಈ ತರದ್ದು ಸಿಚುವೇಶನ್ಸ್ ಎಷ್ಟ್ ಫೇಸ್ ಆಗ್ತವೆ ಸರ್ ಇಲ್ಲೂ ಅಥವಾ ಹೇಗೆ?
ಹೌದು, ತುಂಬಾ ಆ ಥರ ಇನ್ಸಿಡೆಂಟ್ಸ್ ಆಗುತ್ತೆ. ಲೈಕ್ ತುಂಬಾ ಜನ ಹೆಣ್ಮಕ್ಳು ಕೂಡ ಬಂದು ಉತ್ಸಾಹದಿಂದ ಭಾಗವಹಿಸ್ತಾರೆ. ಅವ್ರಿಗೆ ಕೆಲವರು ಕಿಡಿಕೇಡಿಗಳು ಅವ್ರಿಗೆ ತೊಂದರೆ ಮಾಡೋದು ಮತ್ತು ಈ ಪಿಕ್ ಪಾಕೆಟಿಂಗ್, ಮೊಬೈಲ್ ಕಳ್ಳತನ ಇಂಥ ಇನ್ಸಿಡೆಂಟ್ಸ್ ಕೂಡ ನಡೆಯುತ್ತೆ. ಮತ್ತು ಹುಡುಗರ ನಡುವೆ fan rivalry.
Okay.
Last year for example Kichcha Sudeep fans ಅಂತ ಮತ್ತು ದರ್ಶನ್ ಫ್ಯಾನ್ಸ್ ಅಂತ ಹೇಳಿ ಅವ್ರ ನಡುವೆ ಜಗಳಗಳಾಗೋದು.
ಈ ರೀತಿ ಘಟನೆಗಳು ನಡೆಯುತ್ತೆ.
ಹೋದ ವರ್ಷ ನಾಲ್ಕು ಲಕ್ಷ ಜನ ಸೇರಿದ್ರು ಅಂತ ಹೇಳಿದ್ರಿ. ಈ ಟೈಮ್ ಎಷ್ಟು ಜನ ಸೇರೋ ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್?
ಈ ವರ್ಷ ಕೂಡ ಅದೇ ರೀತಿ ಜನ ಸೇರ್ಬೋದಂತ ನಿರೀಕ್ಷೆ ಇದೆ.
ಓಕೆ.
ಅದಕ್ಕೆ ಎಲ್ಲ ರೀತಿಯ ಪ್ರಿಪರೇಷನ್ಸ್ ಅನ್ನ ಕೂಡ ನಾವು ಮಾಡ್ಕೊಂಡಿದ್ವಿ.
ಅಂದ್ರೆ ಪ್ರಿಪ್ರೇಷನ್ಸ್ ಅಂದ್ರೆ ಯಾವ ತರ ನಡೆಯುತ್ತೆ sir? It's already one week to go. So preparations ಅಂದ್ರೆ ಈಗಾಗಲೇ ಯಾವ ತರ ನಡೀತಾ ಇದೆ?
ಪ್ರಿಪರೇಷನ್ ಅಂದ್ರೆ ನಾವು ಹಿಂದೂ ಮಹಾಗಣಪತಿ ಬಂದೋಬಸ್ತ್ಗೆ ಒಂದು ಇಪ್ಪತ್ತು ದಿವಸ ಮುಂಚೆಯಿಂದಲೇ ನಾವು ಎಲ್ಲ ರೀತಿಯ ಪ್ರಿಪರೇಷನ್ಸ್ ನ ಸ್ಟಾರ್ಟ್ ಮಾಡ್ತೀವಿ.
Okay.
Like ಎಲ್ಲ ಡಿಪಾರ್ಟ್ಮೆಂಟ್ಸ್ ನಡುವೆ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಡಿ ಸಿ ಸಾಹೇಬರ ಆಧ್ವರ್ಯದಲ್ಲಿ ಒಂದು ನಡೆಯುತ್ತೆ. ಆಮೇಲೆ ಎಲ್ಲ ಮುಖಂಡರನ್ನ ಕರೆಸಿ, ಎಲ್ಲ ಧರ್ಮದ ಮುಖಂಡರನ್ನ ಮತ್ತು ರಾಜಕೀಯ ಮುಖಂಡರನ್ನ, ಲೋಕಲ್ ಲೀಡರ್ಸ್ ನ ಕರೆಸಿ ಒಂದು ಶಾಂತಿ ಸಭೆ ಮಾಡೋದು. ಆಮೇಲೆ ಒಂದು ಬಂದೋಬಸ್ತ್ ಸ್ಕೀಮ್ ರೆಡಿ ಮಾಡ್ಕೊಳ್ತೀವಿ. ಇಷ್ಟೊಂದು ಸಾವಿರಾರು ಜನ ಆಫೀಸರ್ ಸಿಬ್ಬಂದಿಯವ್ರನ್ನ ಎಲ್ಲೆಲ್ಲಿ ನಿಯೋಜಿಸಬೇಕು, ಡಿಪ್ಲಾಯ್ಮೆಂಟ್ ಪ್ಲಾನಿಂಗ್ ಎಲ್ಲ ನಡೆಯುತ್ತೆ. ಡಿಪ್ಲಾಯ್ಮೆಂಟ್ ನಲ್ಲಿ ಬೇರೆ ಬೇರೆ ಸೆಕ್ಟರ್ಸ್ ಮಾಡ್ಕೊಂಡು, ಮೊಬೈಲ್ ಸೆಕ್ಟರ್ಸ್ ಮತ್ತು ಪಾಯಿಂಟ್ ವಾಕೀಸ್ ಅಂತ, ಮತ್ತು ಚೆಕ್ ಪೋಸ್ಟ್, ಪಿಕಪ್ ಸ್ಕ್ವಾಡ್ಸ್, ಎಕ್ಸೈಸ್ಗೆ ಎಕ್ಸೈಸ್ ಬ್ಯಾನ್ ಚೆಕ್ ಮಾಡಕ್ಕೆ ಒಂದು ಫ್ಲೈಯಿಂಗ್ ಸ್ಕ್ವಾಡ್ಸ್, ಮತ್ತು ಕ್ರೈಮ್ ಪ್ರಿವೆಂಟ್ ಮಾಡಕ್ಕೆ crime squads, watch towers, sky sentries ಮತ್ತು ಡ್ರೋನ್ ಟೀಮ್ಸ್ ಮತ್ತು ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ಸ್, ಈ ತರ ಬೇರೆ ಬೇರೆ ಸೆಕ್ಟರ್ಸ್ ಆಗಿ ಮಾಡ್ಕೊಂಡು ಒಂದು ಡೀಟೇಲ್ಡ್ ಡಿಪ್ಲಾಯ್ಮೆಂಟ್ ಸ್ಕೀಮ್ ರೆಡಿ ಮಾಡ್ಕೊಳ್ತೀವಿ.
ಓಕೆ. ಓಕೆ.
ಅದರ ಜೊತೆಗೆ ರೂಟ್ ಉದ್ದಕ್ಕೂ ಕೂಡ ನಾವು ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಚೆಕ್ ಮಾಡ್ತೀವಿ. ಪ್ರತಿದಿನ ಒಂದು ಸೆಕ್ಯೂರಿಟಿ ಚೆಕ್ ನಡೆಯುತ್ತೆ. ನಮ್ಮ ಡಿಸ್ಟಿಕ್ ಆರ್ಮ್ ರಿಸರ್ವ್ನವರು, ಬಾಂಬ್ ಡಿಟೆಕ್ಷನ್ ಸ್ಕ್ವಾಡ್ ಇವರೆಲ್ಲ ಕೂಡ ಚೆಕಿಂಗ್ ಮಾಡ್ತಾರೆ. ಮತ್ತು ಎಲ್ಲ ಸಿ ಸಿ ಕ್ಯಾಮ್ರಾಸ್ ಹಾಕ್ಸ್ಕೊಂಡು ನಾವು ಒಂದು ಸರ್ವೇಲೆನ್ಸ್ ಮಾಡ್ತೀವಿ. ಒಂದು ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ ಮಾಡ್ಕೊಂಡು ಕಂಪ್ಲೀಟ್ ಈವೆಂಟ್ ನ ನಾವು ಮಾನಿಟರ್ ಮಾಡ್ತೀವಿ.
ಎಷ್ಟು ಸಿ ಸಿ ಟಿವಿಸ್ ಅಳವಡಿಸ್ತೀರಾ ಸರ್?
ಸೊ ನಗರಸಭೆಯವರ ಕಡೆಯಿಂದ ಒಂದು ನೂರ ಐವತ್ತು ಸಿ ಸಿ ಕ್ಯಾಮ್ರಾಸ್ನ ನಾವು ಟೆಂಪರರಿ ಹಾಕ್ಸ್ತೀವಿ. ಅದ್ರ ಜೊತೆಗೆ ಎಕ್ಸಿಸ್ಟಿಂಗ್ ಒಂದು ಐವತ್ತು ಕ್ಯಾಮ್ರಾಸ್ ಅದನ್ನ ಕೂಡ ನಾವು ಯೂಸ್ ಮಾಡ್ಕೊಳ್ತೀವಿ.
Okay. Okay, so around two hundred C C cameras, drone surveillance.
yeah ಹೌದು,
ಸೊ ತುಂಬಾ ದೊಡ್ಡ ಬಂದೋಬಸ್ತ್ ಇದೆ ಸರ್.
ಎಸ್ ಎಸ್
ಕೋಟೆನಾಡಲ್ಲಿ ಈ ಸರಿ ತುಂಬಾನೇ ಸೈಲೆಂಟ್ ಆಗಿ ಗಣೇಶ ವಿಸರ್ಜನೆ ಆಯ್ತು ಅಂತೆಲ್ಲ ಕೇಳ್ಪಟ್ಟಿತ್ತು. ಸೊ ಕಾರಣ ಡಿಜೆ ಡಿಜೆ ಇಲ್ಲ, ಪರ್ಮಿಷನ್ ಇಲ್ಲ.
ಹೌದು
ಸೊ ತುಂಬಾನೇ ನಾವು ಸೋಷಿಯಲ್ ಮೀಡಿಯಾಲೆಲ್ಲ ನೋಡಿದೀವಿ, ಸೀಸ್ ಆಗಿದೆ ಹೇಳ್ಬಿಟ್ಟು.
ಹೌದು
ಹಾಗಾದ್ರೆ ಇದೇ ರೀತಿನೇ ಕಂಟಿನ್ಯೂ ಆಗುತ್ತಾ ಅಥವಾ ಹೇಗೆ ಸರ್ ಈ ಈ ಮುಂದಿನ ಪ್ರೊಸೆಷನ್ ಅಲ್ಲಿ?
ಹೌದು, ನಾವು ಯಾವುದೇ ಒಂದು ಪಾಲಿಸಿ ಮಾಡಿದ್ರು ಕೂಡ ಅದು ಯೂನಿಫಾರ್ಮ್ ಆಗಿರ್ಬೇಕು. ಇಲ್ಲಿವರೆಗೂ ನಾವು ಡಿಜೆನ ಸೀಸ್ ಮಾಡಿದ್ವಿ, ಡಿಜೆನ ಬ್ಯಾನ್ ಮಾಡಿದ್ವಿ. ಇನ್ನು ಮುಂದೆ ಕೂಡ dj bann ಇರುತ್ತೆ.
ಯಾವುದೇ ಕಾರಣಕ್ಕೂ ಡಿ ಜೆ ಅಲೋ ಮಾಡಲ್ಲ. ಯಾಕಂದ್ರೆ ಇದರಲ್ಲಿ ತುಂಬಾ ಇಶ್ಯೂಸ್ ಇದೆ. ಲಾಸ್ಟ್ ಇಯರ್ ನಾನೇ ನೋಡ್ತೀನಿ, ಲಾಸ್ಟ್ ಇಯರ್ ಗಣೇಶ್ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆನಲ್ಲಿ ನಮ್ಮ ಕಮ್ಯುನಿಕೇಶನ್ ನೆಟ್ವರ್ಕ್ ಯಾವುದು ವರ್ಕ್ ಆಗ್ತಾ ಇರಲಿಲ್ಲ. ವೈರ್ಲೆಸ್ ಕಮ್ಯುನಿಕೇಶನ್ ಆಗಲಿ, ಮೊಬೈಲ್ ಕಮ್ಯುನಿಕೇಶನ್ ಆಗಲಿ ಯಾವುದು ವರ್ಕ್ ಆಗ್ತಾ ಇರಲಿಲ್ಲ. ಅಷ್ಟೊಂದು ಜನ ಇದ್ರು, ಅಲ್ಲಿ ತುಂಬಾ ನೂಕ್ ನುಗ್ಗಲಾಟ ಆಗ್ತಾ ಇತ್ತು. ಅವಾಗ ನಮ್ಮ ನಡುವೆ ಕೋಆರ್ಡಿನೇಷನ್ ತುಂಬಾ ಕಷ್ಟ ಆಯ್ತು ಮತ್ತು ತುಂಬಾ ಜನರಿಗೆ ಕಷ್ಟ ಆಗ್ತಾ ಇತ್ತು. ಮತ್ತೆ ಈ ತರ ಡಿ ಜೆ ಈ ತರ ಇದ್ದಾಗ ಬರುವಂತ ಕ್ರೌಡ್ ಕೂಡ ಅದೇ ರೀತಿ ಇರ್ತಾರೆ. ಮುಖ್ಯವಾಗಿ ಯುವಕರು ಇರ್ತಾರೆ, ಅವರಲ್ಲಿ ತುಂಬಾ ಜನ ಕುಡಿದು ಬರ್ತಾರೆ, ಅವರಿಂದ ತುಂಬಾ ತೊಂದರೆ ಆಗುತ್ತೆ.
ಓಕೆ
ಅದಲ್ಲದೆ ಡಿ ಜೆ ಇಂದ ಸುತ್ತಮುತ್ತ ಇರುವಂತ ಜನರಿಗೆ, ನಮ್ಮ ಪ್ರೊಸೆಷನ್ ರೂಟ್ ನಲ್ಲಿ ಜಿಲ್ಲಾ ಆಸ್ಪತ್ರೆ ಇದೆ, ಅದಲ್ಲದೆ ಹಲವಾರು ಪ್ರೈವೇಟ್ ಹಾಸ್ಪಿಟಲ್ಸ್ ಮತ್ತು ಬೇರೆ ಬೇರೆ ಹಾಸ್ಪಿಟಲ್ಸ್ ಇದೆ. ಅಲ್ಲಿರುವಂತ ಪೇಷಂಟ್ಸ್ಗೂ ತುಂಬಾ ತೊಂದರೆ ಆಗುತ್ತೆ. ಅದು ಸೌಂಡ್ ಎಷ್ಟು ಮಟ್ಟಕ್ಕೆ ಇರುತ್ತಂದ್ರೆ ಒಂದು ಕಿಲೋಮೀಟರ್ ವ್ಯಾಪ್ತಿವರೆಗೂ ಕೂಡ ಆ ಸೌಂಡ್ ಇಂಟೆನ್ಸಿಟಿ ತುಂಬಾ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಹಲವಾರು ದುಷ್ಪ್ರಯೋಜನಗಳು ಇದೆ ಡಿಜೆಯಿಂದ. ಅದಕ್ಕಾಗಿ ನಾವು ಅದನ್ನ ಈ ವರ್ಷ ಸ್ಟ್ರಿಕ್ಟ್ ಆಗಿ ಬ್ಯಾನ್ ಮಾಡಿದ್ವಿ.
ಸರ್, ಈಗ ಬಹಳಷ್ಟು ಹಾಸ್ಪಿಟಲ್ಗಳಿದಾವೆ ಅಂತ ಹೇಳಿದ್ರಿ ಸರ್. ಆ ಒಂದು ಪ್ರೊಸೆಷನ್ ಏನ್ ತಗೊಳುತ್ತೆ, so around I think four kilometres ಇರಬೇಕು ಅಲ್ವಾ sir?
So five and half kilometres.
Five and half years, okay. So ಈ ಒಂದು ಪ್ರೊಸೆಷನ್ ರೂಟ್ ಅಲ್ಲಿ ಇಷ್ಟು ಹಾಸ್ಪಿಟಲ್ಗಳಿಂದ ಅವತ್ತಿನ ದಿನ ಎಮರ್ಜೆನ್ಸೀಸ್ ಏನಾದರೂ ಬರ್ತಾವೋ ಇಲ್ಲೋ, ಅಥವಾ ಬಂದಾಗ ಹೇಗೆ ಲಾಸ್ಟ್ ಟೈಮ್ ಏನಾದರೂ ರೆಸ್ಕ್ಯೂ ಮಾಡಿದ್ರಾ, ಅಥವಾ ಯಾವ ತರ ನಡೆದಿತ್ತು ಸರ್?
ಸೊ ಅದೊಂದು ದೊಡ್ಡ ಚಾಲೆಂಜ್ ನಮ್ಗೆ. ಎಂಟೈರ್ ಬಿ ಡಿ ರೋಡ್ ನಾವು ಬ್ಲಾಕ್ ಮಾಡ್ತೇವೆ, ಲಕ್ಷಾಂತರ ಜನ ಸೇರ್ತಾರೆ. ಸೊ Chitradurga ಜಿಲ್ಲಾಸ್ಪತ್ರೆ ಮದಕರಿ ಸರ್ಕಲ್ ಹತ್ರ ಇದೆ. ಸೊ ಅಲ್ಲಿಗೆ ಬರುವಂತ ಆಂಬ್ಯುಲೆನ್ಸ್ ಅದನ್ನು ಮೂವ್ಮೆಂಟ್ ಮಾಡುವುದು ನಮ್ಗೆ ದೊಡ್ಡ ಟಾಸ್ಕ್ ಆಗುತ್ತೆ. ಮತ್ತು ಅದಲ್ಲದೆ ಮೆರವಣಿಗೆ ಸಮಯದಲ್ಲಿ ಕೂಡ ಕೆಲವರಿಗೆ ಹೆಲ್ತ್ ಎಮರ್ಜೆನ್ಸೀಸ್ ಅಥವಾ ಕೆಲವರು ಬಿದ್ದೋಗೋದು ಈ ತರ ಇನ್ಸಿಡೆಂಟ್ಸ್ ಕೂಡ ನಡೆದಿದೆ. ಅವ್ರನ್ನ ಎವ್ಯಾಕ್ಯುಯೇಟ್ ಮಾಡೋದು ಆಂಬ್ಯುಲೆನ್ಸ್ ಅಲ್ಲಿ ಅದು ಕೂಡ ದೊಡ್ಡ ಸಮಸ್ಯೆ ಆಗಿತ್ತು. ಆಂಬ್ಯುಲೆನ್ಸ್ ಅಷ್ಟು ಕ್ರೌಡ್ ಅಲ್ಲಿ ಮೂವ್ಮೆಂಟ್ ಮಾಡೋದು, ಅವ್ರನ್ನ ಟೈಮ್ಲಿ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು. ಲಾಸ್ಟ್ ಇಯರ್ ಅಬ್ಸರ್ವೇಷನ್ಸ್ ಮೇಲೆ ನಾವು ಈ ಒಂದು ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ಸ್ ಒಂದು ಮಾಡ್ಕೊಂಡಿದ್ದೀವಿ. ಮತ್ತು ಇದು ಈಗಾಗಲೇ ಬೇರೆ ಬೇರೆ ಕಡೆ ನಡೆದಿರುವಂತ ಈವೆಂಟ್ಗಳನ್ನ ನೋಡಿ ನಾವು ಒಂದು ಎಮರ್ಜೆನ್ಸಿ ಏನಾದರೂ ಅರೈಸ್ ಆಗಿದ್ರೆ ಯಾವ ರೀತಿ ಅದನ್ನ ರೆಸ್ಪಾಂಡ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ಸ್ ಮಾಡ್ಕೊಂಡು ಒಂದು ಐದು ಟೀಮ್ಸ್, ಅದರಲ್ಲಿ medical, fire emergency, police, BESCOM ಎಲ್ಲರೂ ಕೂಡ ಇರ್ತಾರೆ ಮತ್ತು ವಾಲಂಟಿಯರ್ ವರ್ಕರ್ಸ್ ಇರ್ತಾರೆ. ಇವರು ಏನಾದರೂ ಎಮರ್ಜೆನ್ಸಿ ಏನಾದರೂ ಆಕ್ಸಿಡೆಂಟ್ ಆದ್ರೆ ಇಮಿಡಿಯೇಟ್ಲಿ ಇವರು ಹೋಗಿ ಅವ್ರನ್ನ ರೆಸ್ಕ್ಯೂ ಮಾಡೋದು, ಅಲ್ಲಿಂದ ಫಸ್ಟ್ ಏಡ್ ಕೊಟ್ಟು ಅವ್ರನ್ನ ಅಲ್ಲಿಂದ ಎವ್ಯಾಕ್ಯುಯೇಟ್ ಮಾಡೋದು, ಇದು ಡ್ರಿಲ್ಸ್ ಕೂಡ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಇದೊಂದು ಸಪರೇಟ್ ಸೆಕ್ಟರ್ ಮಾಡ್ಕೊಂಡಿದ್ವಿ. ಇದರ ಜೊತೆಗೆ ಬೈಲೇನ್ಸ್ ಅಲ್ಲಿ ಏನಿದೆ, ರೂಟ್ ಉದ್ದಕ್ಕೂ ಬೈಲೆನ್ಸ್ ಬೈಲೆನ್ಸ್ ಅಲ್ಲಿ ಕೂಡ ತುಂಬಾ ಜನ ಓಡಾಡ್ತಾರೆ, ತುಂಬಾ ಜನ ಇರ್ತಾರೆ. ಬೈಲೆನ್ಸ್ ಬಂದೋಬಸ್ತ್ಗೋಸ್ಕರ ಒಂದು ಸಪರೇಟ್ ಸೆಕ್ಟರ್ ಅನ್ನು ಮಾಡ್ಕೊಂಡಿದ್ದೀವಿ. ಬೈಲೆನ್ಸ್ ಅಲ್ಲಿ ಕೂಡ ನಾವು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡು ಅದನ್ನ ಸೂಪರ್ವೈಸ್ ಮಾಡ್ತೀವಿ.
ಸೊ ಹಾಗಾದ್ರೆ ಸರ್, ಆಕ್ಚುಲಿ ಜನರು ಹೇಳ್ತಾರೆ, ಇಲ್ಲ ಇದನ್ನ ಆ, ಹಿಂದೂಗಳ ಒಂದು ಭಾವನೆಗೆ ಬೆಲೆ ಕೊಡ್ತಾ ಇಲ್ಲ, ಇದನ್ನ ಸರ್ಕಾರ ಬೇಕಂತಲೇ ಬ್ಯಾನ್ ಮಾಡಿದೆ ಅಂತ ಎಲ್ಲ ಹೇಳ್ತಾರೆ. ಸೊ is it true sir?
ಇಲ್ಲ, ಇದು ಆಕ್ಚುಲಿ ಆಚರಣೆಗಳನ್ನ ಡಿಸ್ಟರ್ಬ್ ಮಾಡೋ ಉದ್ದೇಶ ಯಾವುದು ಇಲ್ಲ ಇಲ್ಲಿ, ಆ ತರ ಉದ್ದೇಶ ಯಾವುದು ಇಲ್ಲ. ಇದರಲ್ಲಿ ನೀವು ನೋಡ್ಬ ನೋಡ್ಬೇಕಾಗಿರುವಂತದ್ದು public safety. Public safety comes first. ಈಗಾಗಲೇ ನಾವೆಲ್ಲ ನೋಡಿದ್ವಿ, ನಮ್ಮ ರಾಜ್ಯದಲ್ಲೇ ಒಂದು ಘಟನೆ ನಡೆದಿತ್ತು ಮತ್ತು ದೇಶದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಕೂಡ ಈ ರೀತಿ ಓವರ್ ಕ್ರೌಡಿಂಗ್ ಆದಾಗ ನುಗ್ಗುನುಗ್ಗಲಾಟಾಗಿ ಸ್ಟ್ಯಾಂಪೀಡ್ ಆಗಿರುವಂತ ಸಂಘಟನೆಗಳ ಘಟನೆಗಳಾಗಿತ್ತು. ಅದು ಒಂದು ರೀಸನ್. ಮತ್ತೆ ಜನರಿಗೆ ತೊಂದರೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಮತ್ತು ಹೆಲ್ತ್ ಇಂಪ್ಯಾಕ್ಟ್ ಕೂಡ ನೋಡ್ಬೇಕು. ಲಾಸ್ಟ್ ಇಯರ್ ನಮ್ಮ ಇನ್ಸ್ಪೆಕ್ಟರ್ ಒಬ್ಬರು, ಅವ್ರದ್ದು ಇಯರ್ ಡ್ರಮ್ ಬ್ಲಾಸ್ಟ್ ಆಗಿ, ಅಂದ್ರೆ ಇಯರ್ ಡ್ರಮ್ಗೆ ಹೋಲ್ ಆಗಿ ಅವ್ರದ್ದು ಕಂಪ್ಲೀಟ್ ಪರ್ಮನೆಂಟ್ here impairment ಆಯ್ತು. ಮತ್ತೊಂದು ಇಲ್ಲಿ ನಮ್ಮ Chitradurga ಒಬ್ಬ famous E N T doctor ಇದ್ದಾರೆ, ಪ್ರಹ್ಲಾದ್ ಅಂತ. ಅವರು ಅವ್ರ ಕಡೆ ಹಲವಾರು ಕೇಸಸ್ ಬಂದಿತ್ತು. ಒಂದು ಇಪ್ಪತ್ತು ಜನ ಆಲ್ಮೋಸ್ಟ್ ಪರ್ಮನೆಂಟ್ ಹಿಯರಿಂಗ್ ಇಂಪೇರ್ಮೆಂಟ್ ಆಯ್ತು ಅವ್ರು. ಈ ರೀತಿ ಹೆಲ್ತ್ ಇಂಪ್ಯಾಕ್ಟ್ ಕೂಡ ಇದೆ. ಮತ್ತು ನೀವು ನೋಡಿದ್ರೆ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಕೆಲವು ಇನ್ಸಿಡೆಂಟ್ಸ್ ಆಗಿತ್ತು. ಈ ಡಿಜೆಗಳಲ್ಲಿ ಕುಣಿತ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿರುವಂತ ಸಿಚುವೇಶನ್ಸ್ ಕೂಡ ಆಗಿದೆ. ಸೊ ಇದೆಲ್ಲ ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಇದನ್ನ ಮಾಡಿದ್ವಿ. ಇದರಲ್ಲಿ ಯಾವುದೇ ಧಾರ್ಮಿಕ ಆಚರಣೆಗಳನ್ನ ಡಿಸ್ಟರ್ಬ್ ಮಾಡುವ ಉದ್ದೇಶ ಯಾವುದೂ ಇಲ್ಲ. ನಾವು ಕಲಾ ತಂಡಗಳನ್ನ ಮತ್ತು ಸಾಂಪ್ರದಾಯಿಕ ವಾದ್ಯಗಳನ್ನ ಪ್ರೋತ್ಸಾಹಿಸ್ತಾ ಇದ್ವಿ. ಅದರಿಂದ ಕೂಡ ಸೌಂಡ್ ಬರುತ್ತೆ. ಅದನ್ನ ಯೂಸ್ ಮಾಡಿ ಕೂಡ ವಿಜೃಂಭಣೆಯಿಂದ ಮಾಡ್ಬೋದು. ಇಲ್ಲಿವರೆಗೂ ಕೂಡ ಅದೇ ರೀತಿ ಮಾಡಿದ್ದಾರೆ Chitradurga ನಲ್ಲಿ. ಜನರಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ ಇದಕ್ಕೆ. ಜ- ಎಲ್ಲಾ ಜನರು ಕೂಡ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ರೀತಿ ಆಗ್ಬೇಕು, ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ತರ ಇದ್ದಾಗ ಮಕ್ಕಳು, ಹೆಣ್ಮಕ್ಕಳು, ಹಿರಿಯರು ಎಲ್ಲರೂ ಕೂಡ ಭಾಗವಹಿಸ್ಲಿಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ. ಸೊ ಈ DJ bann ಏನಿದೆ, ಇದನ್ನ ಮಾನ್ಯ karnataka ಉಚ್ಚ ನ್ಯಾಯಾಲಯ ಕೂಡ ಅದನ್ನ ಎತ್ತಿ ಹಿಡಿದಿದೆ. ಅಡಿಷನಲ್ ಕಮಿಷನರ್ ವೆಸ್ಟ್ ಬ್ಯಾಂಗ್ಳೂರ್ ಅವರು ಮಾಡಿರುವಂತ ಒಂದು ಆದೇಶ, DJ bann ಮಾಡಿ ಮಾಡಿರುವಂತ ಆದೇಶವನ್ನ ಮಾನ್ಯ ಉಚ್ಚ ನ್ಯಾಯ ನ್ಯಾಯಾಲಯ ಕೂಡ ಎತ್ತಿ ಹಿಡಿದಿದೆ. ಸೊ ಇದು ಇದಕ್ಕೆ ಆಕ್ಚುಲಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಪಿಟಿಷನ್ ನಲ್ಲಿ ಡಿ ಜೆ ಈ ತರ ಜಾಸ್ತಿ ಸೌಂಡ್ ಬರುವಂತ ಇನ್ಸ್ಟ್ರೂಮೆಂಟ್ಸ್ ಇದನ್ನ ಕಂಟ್ರೋಲ್ ಮಾಡುವ ಇದರಲ್ಲಿ ಒಂದು ಆರ್ಡರ್ ಮಾಡಿದೆ. ಸೊ ಅದರ ಪ್ರಕಾರ ಯಾವುದು ಕೂಡ ಯಾರಿಗೂ ಕೂಡ ಅಬ್ಸಲ್ಯೂಟ್ ರೈಟ್ಸ್ ಇಲ್ಲ. ನಾವು ಡಿ ಜೆ ಬಳಸಲೇಬೇಕು, ಇದು ನಮ್ಮ ಆಚರಣೆ ಅಂದ್ರೆ ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು. So there are reasonable restrictions on everything. ಈ ನಿಟ್ಟಿನಲ್ಲಿ ನಾವು ಡಿ ಜೆನ ಬ್ಯಾನ್ ಮಾಡ್ತೀವಿ. ನಾವು ಕಂಪ್ಲೀಟ್ ಆಗಿ ಡಿ ಜೆಗಳನ್ನ ಬ್ಯಾನ್ ಮಾಡ್ತಾ ಇಲ್ಲ. ಈ ಒಂದು ಹಬ್ಬಕ್ಕೆ ತುಂಬಾ ಜನ ಸೇರ್ತಾರೆ ಮತ್ತು ಅದರಿಂದ ಕೆಲವರಿಗೆ ತೊಂದರೆ ಆಗ್ಬೋದು ಮತ್ತು ಏನು ಪಬ್ಲಿಕ್ ಸೇಫ್ಟಿ ಕೂಡ ತೊಂದರೆ ಆಗ್ಬೋದು. ಈ ಒಂದು ನಿಟ್ಟಿನಲ್ಲಿ ನಾವು ಕೆಲವು ದಿನ ರಿಸ್ಟ್ರಿಕ್ಷನ್ ಮಾಡ್ತಾ ಇದ್ವಿ.
ಸರ್, ಈಗ ಬಹಳಷ್ಟು ಜನ ಜನರ ವಾದ ಏನಂತ ಹೇಳಿದ್ರೆ, ನೀವು ಮಸೀದ್ಗಳಲ್ಲಿ ಅವ್ರಿಗೆ ಸ್ಪೀಕರ್ ಹಾಕಕ್ ಬಿಡ್ತೀರಿ, ಬೆಳಗ್ಗೆಯಿಂದ ರಾತ್ರಿ ಒಂದ್ ನಾಲ್ಕೈದು ಸರಿ ಸ್ಪೀಕರ್ ಎಲ್ಲ ಹಾಕಿ ಪ್ರಾರ್ಥನೆ ಎಲ್ಲ ಮಾಡ್ತಾರೆ, ಅವ್ರಿಗಿಲ್ಲದ ರಿಸ್ಟ್ರಿಕ್ಷನ್ಸ್ ನಮಗೆ ಯಾಕೆ, ಈ ತರ ಎಲ್ಲ ಕ್ವಶನ್ಸ್ ಕೇಳ್ತಾರೆ. ಸೊ ಹೀಗಿದ್ದಾಗ ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಬೇಕು ಸರ್?
ಇದು ಏನು ಬ್ಯಾನ್ ಮಾಡ್ತೀವಿ ಅದು ಎಲ್ಲ ಧ್ವನಿವರ್ಧಕಕ್ಕಲ್ಲ, ಓನ್ಲಿ ಡಿ ಜೆ ಡಿ ಜೆಗೆ ಮಾತ್ರ, ಓನ್ಲಿ ಮೆರವಣಿಗೆಗಳಿಗೆ ಮಾತ್ರ ನಾವು ಬ್ಯಾನ್ ಮಾಡಿದ್ವಿ. ಅದು public safety point of ನಲ್ಲಿ. ಸೊ ಇದಕ್ಕೆ ಇದೇನು ಮಸೀದಿಗಳಲ್ಲಿ ಮೈಕ್ಗಳಿಗೆ ಪರ್ಮಿಷನ್ ಅದು ಬೇರೆ ವಿಚಾರ. ಈಗ ಆ ಥರ ನೋಡಿದ್ರೆ ಚರ್ಚ್ಗಳಲ್ಲಿ ಯೂಸ್ ಮಾಡ್ತಾರೆ ಮೈಕ್ಸ್, ದೇವಾಲಯಗಳಲ್ಲಿ ಯೂಸ್ ಮಾಡ್ತಾರೆ, ಮಸೀದಿಗಳಲ್ಲಿ ಯೂಸ್ ಮಾಡ್ತಾರೆ. ಅದನ್ನ ಒಂದು ಸಪರೇಟ್ ಆಗಿ ತಗೋಬೇಕು ನಾವು, ಅದನ್ನ ಬೇರೆ ಟಾಪಿಕ್ ಆಗಿ ತಗೋಬೇಕು. ಸದ್ಯಕ್ಕೆ ನಾವು ಎಲ್ಲ ಮೆರವಣಿಗೆ, ಇವಾಗ ಈದ್ ಮಿಲಾದ್, ಗಣೇಶ ಹಬ್ಬ ಒಟ್ಟಿಗೆ ಬಂದಿದೆ, ಈ ಎರಡು ಮೆರವಣಿಗೆಗಳಿಗೂ ಕೂಡ ನಾವು ಡಿ ಜೆನ ಅಲೋ ಮಾಡ್ತಾ ಇಲ್ಲ. That is a uniform policy. ಈಗ ಅದನ್ನ ಇದು ಮಸೀದಿಗಳಲ್ಲಿರುವ ಮೈಕ್ಗಳಿಗೂ ಅದಕ್ಕೆ ಕಂಪೇರ್ ಮಾಡೋದು ಸರಿಯಲ್ಲ. ಅದನ್ನ ಒಂದು ಸಪರೇಟ್ ಟಾಪಿಕ್ ಆಗಿ ತಗೋಬೇಕು.
ಬಟ್ ಈ ಡೆಸಿಬಲ್ಸ್ ಎಲ್ಲ ಯಾವ ರೀತಿ ಮಾನಿಟರ್ ಮಾಡಕ್ಕೆ ಪ್ಲಾನ್ ಮಾಡಿದೀರ sir?
So supreme court order ಪ್ರಕಾರ ಏರಿಯಾಸ್ನ ಬೇರೆ ಬೇರೆ ತರ ಒಂದು ಕ್ಯಾಟಗರೈಸ್ ಮಾಡಿ silent silent zones, industrial zone, residential zone ಈ ತರ ಮಾಡಿ ಪ್ರತಿಯೊಬ್ಬ ಪ್ಲೇಸ್ನಲ್ಲಿ ಎಷ್ಟು ಡೆಸಿಬಲ್ ವರೆಗೂ ಅಲೋ ಮಾಡ್ಬ ಮಾಡ್ಬೋದು ಅಂತ ಹೇಳಿ ಆರ್ಡರ್ನಲ್ಲಿದೆ. ಅದರ ಪ್ರಕಾರ ನಾವು ಡೆಸಿಬಲ್ ಮೀಟರ್ನನ್ನ ಕೂಡ ಇಟ್ಕೊಳ್ತೀವಿ.
ನಾವು ಹೇಳ್ದಾಗೆ ಸರ್, ಈಗಾಗಲೇ ಒಂದು ಮೂರ್ನಾಲ್ಕು ವರ್ಷದಿಂದ ಮಹಾರಾಷ್ಟ್ರದಲ್ಲಿ ಮುಂಬೈ ಆಗಿರ್ಬೋದು, ಪುಣೆ ಆಗಿರ್ಬೋದು, ಅಲ್ಲೆಲ್ಲ ಡಿ ಜೆ ಬ್ಯಾನ್ ಮಾಡ್ತಾರೆ. ಸೊ ಇದೇ ತರದ ಇಶ್ಯೂನೇ ಬಂದಿದೆ ಅಂತ ಹೇಳ್ಬಿಟ್ಟು they have all turn into cultural fest.
ಹೌದು ಹೌದು ಕರೆಕ್ಟ್.
ಸೊ ತುಂಬಾನೇ ಚೆನ್ನಾಗಿ ಎಲ್ಲರೂ ಯೂತ್ ಎಲ್ಲ ಆ ಒಂದು ಕಲ್ಚರ್ ಅಲ್ಲಿ ಸೇರೋಗಿದ್ದಾರೆ. ಅವರೇ ಒಂದು ಹೊಸ ತಂಡಗಳನ್ನ ರಚನೆ ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಆ ತರ ಒಂದು ಸ್ಟಾರ್ಟ್ಅಪ್ ಏನಾದ್ರು ಈ ನಮ್ಮ ಚಿತ್ರದುರ್ಗದಲ್ಲಿ ಇವ- ಈ ವರ್ಷದಿಂದ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮತ್ತೊಂದು ಹೊಸ ಅಧ್ಯಾಯ ಬರ್ದಂಗ ಆಗುತ್ತೆ.
ಹೌದು.
ಸೊ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆನಾ ಸರ್ ಏನಾದ್ರು? ನಿಮ್ ನಿಮ್ಗೆ ಈಗಾಗ್ಲೇ it's almost nearly one week to go shobhayatra. So ಈ ಒಂದು ಟೈಮಲ್ಲಿ ನಿಮ್ಗೆ ಈಗಾಗ್ಲೇ ರಿಕ್ವೆಸ್ಟ್ ಬಂದೇ ಇರುತ್ತೆ, ಸಾಕಷ್ಟು ಒತ್ತಡಗಳು ಕೂಡ ಬಂದೇ ಇರ್ತವೆ.
ಹೌದು.
ಸೊ ಬರ್ತಾ ಇದೆನಾ sir? Are they approaching for D J?
ಕೆಲವು ಗಣೇಶ್ ಸಮಿತಿಯವರು ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಬಟ್ ನಾವು ಅವ್ರಿಗೂ ಒಂದೇ ವಿಷಯ ಹೇಳ್ತಾ ಇದ್ವಿ, ನಾವು ಒಂದು ಯೂನಿಫಾರ್ಮ್ ಪಾಲಿಸಿ ಫಾಲೋ ಮಾಡಬೇಕು, ಎಲ್ಲ ಎಲ್ಲರಿಗೂ ಒಂದೇ ರಿಸ್ಟ್ರಿಕ್ಷನ್, ಒಂದೇ ರೂಲ್ ಇರಬೇಕು ಅಂತ ಎಲ್ಲರಿಗೂ ಒಂದೇ ಪಾಲಿಸಿನ ಫಾಲೋ ಮಾಡ್ತಾ ಇದ್ವಿ. ಮತ್ತು ಡಿ ಜೆ ವಿಚಾರದಲ್ಲಿ ಯಾರಿಗೂ ಯಾವುದೇ ಪರ್ಮಿಷನ್ ನಾವು ಕೊಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳಿಂದ ಒಂದು ಆರ್ಡರ್ ಅನ್ನ ಮಾಡಿಸಿದ್ವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ರಿಕ್ವೆಸ್ಟ್ ಇಂದ ಒಂದು ಆರ್ಡರ್ ಮಾಡಿದ್ದಾರೆ ಡಿ ಸಿ ಸಾಹೇಬರು. ಸೊ ಅದನ್ನು ನಾವು ವಿತೌಟ್ ಫೇಲ್ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ.
So
ಮತ್ತು ಈ ಸಾಂಪ್ರದಾಯಿಕ ವಾದ್ಯಕಾರರು ಅಥವಾ ಸಾಂಸ್ಕೃತಿಕ ತಂಡಗಳು, ಇದು ನಿಜವಾಗ್ಲೂ ಒಂದು ಒಳ್ಳೆ ಐಡಿಯಾ. ಇದು ಎಲ್ಲ ಕಡೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಮ್ಮ ಚಿತ್ರದುರ್ಗದಲ್ಲಿ ಕೂಡ ಎಲ್ಲ ಕಡೆ ಪೀಸ್ಫುಲ್ ಆಗಿ ಗಣೇಶ್ ಬಂದೋಬಸ್ತ್ಗಳು ನಡ್ತಾ ಇದೆ, ಗಣೇಶ್ ಮೆರವಣಿಗೆಗಳು ನಡ್ತಾ ಇದೆ. ಅದರಲ್ಲಿ ಈ ಕಲಾ ತಂಡಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದರಿಂದ ಎಲ್ಲರಿಗೂ ಕೂಡ ತುಂಬಾ ಸಂತೋಷವಾಗಿದ್ದಾರೆ. ಇದನ್ನ ಎಲ್ಲರೂ ಕೂಡ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. ಸೊ ಮಹಾರಾಷ್ಟ್ರದಲ್ಲಿ ಅವ್ರಿಗೂ ಅಲ್ಲಿ ಕೂಡ ಒಂದು ಟೈಮ್ನಲ್ಲಿ ಡಿ ಜೆ ಇಂಥ ವಿಚಾರಗಳು ಒಂದು ಪೀಕ್ ಸ್ಟೇಜ್ಗೆ ಹೋಗಿ ಎಲ್ಲ ತೊಂದರೆಗಳಾಗಿ ತುಂಬಾ ಪ್ರಾಬ್ಲಮ್ಸ್ಗಳಾಗಿ ಆಮೇಲೆ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ. ಆಮೇಲೆ ಡಿ ಜೆಗಳೆಲ್ಲ ಬಂದಾಗಿದೆ. ಸೊ ಇಲ್ಲಿ ಕೂಡ ನಾವು ಅದನ್ನೇ ಫಾಲೋ ಮಾಡ್ಬೋದು. ಮಹಾರಾಷ್ಟ್ರದಲ್ಲಿ ಏನಾಗಿದೆ, ಇಲ್ಲಿ ಯಾವ ಯಾವುದೋ ಒಂದು ಅನಾಹುತ ಆಗೋ ತನಕ ಯಾಕೆ ವೇಟ್ ಮಾಡಬೇಕು? ನಾವು ಪ್ರಿವೆಂಟಿವ್ ಆಗಿ ಆ ಥರ ಡಿಸ್ರಪ್ಟಿವ್ ಸಿಸ್ಟಮ್ಸ್ನ ನಾವು ಮುನ್ ಮುಂಚೆನೆ ಪ್ರಿವೆಂಟ್ ಮಾಡಿ ಏನು ನಮ್ಮ ಸಂಪ್ರದಾಯ ಇದೆ, ಏನು ನಮ್ಮ ಸಂಸ್ಕೃತಿ ಇದೆ, ಅದನ್ನ ಬಿಂಬಿಸುವಂತ ಕಲಾ ತಂಡಗಳೊಂದಿಗೆ ಇನ್ನೂ ವಿಜೃಂಭಣೆಯಿಂದ ಮಾಡ್ಬೋದು ಅಂತ ನನ್ನ ಉದ್ದೇಶ.
ಸೊ ಈಗ ಒಂದು ಇದು ಸರ್, shobhayatra ಆರ್ಗನೈಸರ್ಸ್ ಏನಿದ್ದಾರೆ, ಸೊ ಅವ್ರೇನಾದ್ರು ಡಿ ಜೆ ಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ಪರ್ಮಿಷನ್ ಕೇಳಿದಾರ ಸರ್?
ನಮ್ಮ ಹಿಂದೂ ಮಹಾಗಣಪತಿ ಸಮಿತಿ ಅಧ್ಯಕ್ಷರಾಗ್ಲಿ, ಅವ್ರ ಮೆಂಬರ್ಸ್ ಆಗ್ಲಿ, ಅವ್ರು ಯಾರು ಕೂಡ ಡಿ ಜೆನ ಪ್ರೋತ್ಸ್ ಪ್ರೋತ್ಸಾಹಿಸುವವರಲ್ಲ. ಅವರು ಯಾವತ್ತೂ ಡಿ ಜೆ ಬಗ್ಗೆ ನಮ್ಗೆ ರಿಕ್ವೆಸ್ಟ್ ಕೂಡ ಮಾಡಿಲ್ಲ.
ಸೊ ಈ ಹಿಂದೆ ನಡೆದಿದ್ರಲ್ಲೂ ಅವರು ಮಾಡಿಲ್ಲ ಸರ್.
ಇಲ್ಲ, ಅವರು ಅವರು ಯಾವತ್ತೂ ಡಿ ಜೆ ಅನ್ನ ಎಂಕರೇಜ್ ಮಾಡಿಲ್ಲ. ಇದು ಕೆಲವರು ವ್ಯಾಪಾರಿಗಳು ಅಥವಾ ಕೆಲವರು ಪೊಲಿಟಿಕಲ್ ಲೀಡರ್ಸ್ ಅಂತವರು ಡಿ ಜೆ ಅನ್ನ ಅರೇಂಜ್ ಮಾಡ್ತಾ ಇದ್ರು.
ಈ ಒಂದು ರೀಸೆಂಟ್ ಆಗಿ ಪೀಸ್ ಮೀಟಿಂಗ್ ಎಲ್ಲ ಅರೇಂಜ್ ಮಾಡಿದ್ದೀರಾ, ಎಲ್ಲ ಆರ್ಗನೈಸರ್ಸ್?
ಇಲ್ಲಿವರೆಗೂ ಯಾರ ಕಡೆಯಿಂದ ಕೂಡ ನಮ್ಗೆ ಡಿ ಜೆ ಬಗ್ಗೆ ಅಷ್ಟು ರಿಕ್ವೆಸ್ಟ್ಗಳು ಬಂದಿಲ್ಲ.
ಸೊ ಹೌದು ಸರ್, ನೀವು ಹೇಳಿದ್ದು ಕರೆಕ್ಟೇ ಅಂತ ಅನ್ಸುತ್ತೆ ಒಂದ್ ರೀತಿಲಿ. ಸೊ ಧರ್ಮದ ಹೆಸರಲ್ಲಿ ಬಹಳಷ್ಟು ಜನ ಕುಡಿದ್ಬಿಟ್ಟು ಡಿ ಜೆ ಹಾಕೊಂಡು ವಿಚಿತ್ರವಾದ ಸಾಂಗ್ಗಳು, ಯಾವುದಕ್ಕೂ ಸಂಬಂಧ ಇರದೇ ಇರೋ ಡ್ಯಾನ್ಸ್ಗಳು. ನೀವು ಒಂದು ಏನ್ ಹೇಳಿದೀರಾ ಅದು ಒಂದು valid point. Why can't we go with cultural celebrations? So ಈಗಾಗಲೇ ಮೈಸೂರು ದಸರಾ, ಸೊ ಮೈಸೂರು ದಸರಲ್ಲಿ ಯಾವುದೇ ರೀತಿಯಾದಂಥ ಒಂದು ಡಿ ಜೆ ಏನೂ ಇರಲ್ಲ, but people still enjoy the cultural celebration. Even Maharashtra is biggest example. So ಇವತ್ತು ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಗಣೇಶ ಮೆರವಣಿಗೆ ಪ್ರೊಸೆಷನ್ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ಯಾವುದು ಅಂತ ನೋಡೋದಾಯ್ತಂದ್ರೆ ಅದು ಮಹಾರಾಷ್ಟ್ರದಲ್ಲಿ ಮುಂಬೈ ಇದೆ. So in that case when they have banned and they are still enjoying it, possible ಅಂತ ಅನ್ಕೋತೀನಿ. ಸೊ ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀರಾ sir, we are with you. So definitely ಈ ಸರಿ Chitradurga ಒಂದು ಬೇರೆನೇ ಒಂದು ತಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಬೇರೆನೇ ಸೆಲೆಬ್ರೇಷನ್ ನೋಡುತ್ತೆ shobhayatra ಅಂತ ಅನ್ಕೋತಾ ಇದ್ದೀವಿ. ಫೈನಲಿ ಜನರಿಗೆ ತಾವೇನ್ ಹೇಳ ಹೇಳಕ್ ಇಷ್ಟಪಡ್ತೀರಾ ಸರ್?
ಸೊ ನಾನು ಹೇಳುವುದಿಷ್ಟೇ, ಈ ಡಿ ಜೆ ಅನ್ನೋದು ಗಣೇಶ್ ಹಬ್ಬದ ಆಚರಣೆಯಲ್ಲಿ ಆಗಲಿ ಮೆರವಣಿಗೆ ಆಗಲಿ ಅದು ಒಂದು ಎಸೆನ್ಷಿಯಲ್ ಎಲಿಮೆಂಟ್ ಅಲ್ಲ. ಮೇ ಬಿ ಒಂದು ಹತ್ತು ವರ್ಷ ಮುಂದೆ ಯಾವುದು ಡಿ ಜೆ ಇರ್ಲಿಕ್ಕಿಲ್ಲ, ಎಲ್ಲ ಕೂಡ ಕಲಾ ತಂಡಗಳೊಂದಿಗೆ ವಿಜೃಂಭಣೆಯಿಂದ ನಡೀತಾ ಇತ್ತು. ಸೊ ನನ್ನ ಒಂದು ಮನವಿ ಏನಂದ್ರೆ Chitradurga ಜನತೆಗೆ ಇದೇ ರೀತಿ ಮುಂದುವರ್ಸೋಣ. ನಮ್ಮ ಗಣೇಶ ಆಚರಣೆ ಏನಿದೆ ಅದರಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಮತ್ತು ಅಟ್ the same time ಅದೊಂದು ಮಾದರಿಯಾಗಿ ಆಗ್ಬೇಕು, ವಿಜೃಂಭಣೆಯಿಂದ ಆಗ್ಬೇಕು. ಸಾಂಪ್ರದಾಯಿಕ ವಾದ್ಯಗಳೊಂದಿಗೆ ಕಲಾ ತಂಡಗಳೊಂದಿಗೆ ಮಾಡಿದ್ರೆ ಮತ್ತು ನಮ್ಮ ಸಂಸ್ಕೃತಿನ ಬಿಂಬಿಸುವಂತ ಕಲಾ ತಂಡಗಳೊಂದಿಗೆ ಮಾಡಿದ್ರೆ ಇದು ನಿಜವಾಗ್ಲೂ ಒಂದು ಮೈಸೂರು ದಸರಾ ಫೆಸ್ಟಿವಲ್ ತರ ಆಗುತ್ತೆ. ಸೊ ಆ ರೀತಿ ನಾವು ಆಚರಣೆ ಮಾಡೋಣ, ಇದು ರಾಜ್ಯಕ್ಕೆ ಎಲ್ಲ ಮಾದರಿಯಾಗಿ ಮಾಡೋಣ. Thank you.